ನಮಸ್ಕಾರ ವೀಕ್ಷಕರೇ, ನಾನು ಎಂ ಮಹಾದೇವಸ್ವಾಮಿ.
ಏಕೆ ಸರ್?
ಹತ್ತಿಗೆ ಬರೋ ಮ್ಯಾಲ ಬಿದ್ದೋಗಿರೋ ಬರೋ ಇಡೀ ಸಾಲು
ಹ್ಞೂ ಮ್ಯಾಲದ.
ರೂಮಿನ ಬಾಗಿಲು
ರೂಮ್ನೊಳಗೆ ಹೋಗಿ ನೀವು ರೂಮ್.
ರೂಮ್ನೊಳಗೂ ಬಿದ್ದೋಗದ.
ಹ್ಞೂ ಒಳಗೆ ಬೆಂದಿರೋದ ಇದು. ಫೈರ್ ಇಂಜಿನ್ ಹೊಡೆದಂಗೆ ಐತಿ ಇದು. ಆ ಬಡೇಟು ಕರೆದಿರ ಹೌದಾ ಅಂತಂದಪ್ಪ. ಈ ಥರ ವೈರು ಸರಿಯಾಗಿ ಎಳದೇ ಇರೋ ಇದಾಗಿತ್ತು ಅಂತ ಬರಲ್ಲ.
ನಾನು ಬಸವರಾಜು ಅಂತ ನನ್ನ ಹೆಸರು, ಕೋಣನೂರ ಕೋಣನೂರವರು.
ಜೋರ ಮಾತಾಡಿ.
ಈ ಥರ ಲೈನು ಕಟ್ಟಾಗಿ ಒಂದಕ್ಕೊಂದು ಸರ್ಟ್ ಗಿಟ್ಟಾಗಿ ಕಟ್ಟಾಗಿ ಬಿದ್ದು ರೂಮಿನ ಮೇಲೆ ಮಟ್ಟ ಗುಡ್ಡ ಮತ್ತು ಮೂರು ಸಾವಿರ ಕೊಬ್ಬರಿ, ಒಂದು ಐವತ್ತು ಸ್ಪೀಕರ್ ಪೈಪು, ರೂಮು ಚೌಕಟ್ಟು ಎಲ್ಲ ಬಿದ್ದೋಗಿ ಇದಾಗಿದೆ.
ಮಧ್ಯಾಹ್ನ ಒಂದು
ಅದಕ್ಕೆ ಅದೇ ಕೆ ಇ ಬಿ ಅವ್ರಿಗೆ ಜೆ ಇಗೆ ತಿಳಿಸಿದ್ವಿ, ಇನ್ನೂ ಬಂದಿಲ್ಲ.
ಬೇಜವಾಬ್ದಾರಿತನದಿಂದ ಈ ಥರ ಆಗಿದೆ ಅಂದ್ಬಿಟ್ಟು.
ಈ ಥರ ಆಗಿ ತೊಂದರೆ ಆಗಿದೆ. ಸುಮಾರು ಒಂದು ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿನ ವಸ್ತು ಎಲ್ಲ ಸುಟ್ಟೋಗಿ ಭಸ್ಮ ಆಗಿದೆ ಅಷ್ಟೇ ತಾನೆ.
ಹಾಂ.
ಸರ್ಕಾರ ಇದಕ್ಕೆ ನಮ್ಗೆ ನೋಡಿ ಪರಿಹಾರ ಕೊಡಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.